ನನಗೆ ಅನ್ಸಿದ್ದು, ಏ ಲೈಫ್ ಒಳಗಡೆ ಹೋದ್ನಲ್ಲ ನಾನು, ಲೈಫ್ ಒಳಗಡೆ ನಡೀತಾ ಇದೆಯಲ್ಲ ಅಂತ ಹೋದಾಗ, ಎಸ್ ಆ ಹೀರೋ ಎಲ್ಲೂ ನನಗೆ ನೀವು ನೀವು ಯಾರು ಆ್ಯಕ್ಟಿಂಗ್ ಮಾಡಿದಿರ ಅನಿಸಿಲ್ಲ. ಫಸ್ಟ್ ಥಿಂಗ್ ನಾನು ಹೇಳ್ಬೇಕಂದ್ರೆ ಇಡೀ ಟೀಮು ಎವ್ರಿಬಡಿ ನೀವು ಯಾರು ಆ್ಯಕ್ಟಿಂಗ್ ಮಾಡಿದಿರ, ಸಿನಿಮಾ ಆ್ಯಕ್ಷನ್ ಅಂದ ತಕ್ಷಣ ನಾನು ಡೈಲಾಗ್ ಹೇಳ್ಬಿಡ್ತೀನಿ, ಕಟ್ ಅಂದಿದ ತಕ್ಷಣ ನಾನು ಈ ಕಡೆ ತಿರ್ಕೊಂಡ್ಬಿಡ್ತೀನಿ ಅಂತ ನೀವು ಯಾ ನಿಮ್ಗೆ ಯಾರಿಗೂ ಗೊತ್ತಿಲ್ದಂಗೆ ನಡೆದಿರೋಂಥ ಒಂದು ಪ್ರಾಬ್ಲಮ್, ಒಂದು ಆಶೀರ್ವಾದ ಅಂತ ಹೇಳ್ಬೋದು ನಾನು ಅದನ್ನು. ಈಗ ದುನಿಯಾ ಆದಾಗ ಏನಾಯಿತು, ನಾವು ಹಿಂಗೆ ನಾವು ನಿಮ್ಮಂಗೆನೆ ಕಷ್ಟಪಟ್ವಿ, ಸಿನಿಮಾ ಮಾಡಿಬಿಟ್ವಿ. ಸಿನಿಮಾ ಥಿಯೇಟ್ರಿಗೆ ಬರೋಕ್ಕಿಂತ ಮುಂಚೆ ಭಯ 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 ಭಯ, ಯಾರೇನಂತಾರೋ ಭಯ, ಅಥವಾ ನಾನು ಹಿಂಗಿದ್ದೀನಿ ಏನಂತಾರೋ ಭಯ, ಪಾಪ ಆ ಹೆಣ್ಮಗು ಹಂಗಿದ್ದಾರೆ, ಆ್ಯಕ್ಟರ್ಗಳು ನಾವು ಹೆಂಗಿದ್ದೀವಿ ಏನಂತ ಒಂದು ಭಯದಲ್ಲೇ ಇದ್ವಿ ನಾವು. ಬಟ್ ಆನೆಸ್ಟಾಗಿ ವರ್ಕ್ ಮಾಡಿದ್ವಿ. ಸಿನಿಮಾ ತುಂಬ ಚೆನ್ನಾಗಿ ಕಿತ್ಕೊಂಡು ಹೋಯ್ತು. ಆವಾಗ ನನಗೆ ಯಾರೋ ಒಬ್ರು ದೊಡ್ಡವ್ರು ಹೇಳಿದ್ರು, ನೋಡಪ್ಪ ಒಂದು ಒಳ್ಳೆಯದು ಮತ್ತು ಒಂದು ಕೆಟ್ಟದ್ದು ಗೊತ್ತಿಲ್ಲದಿರ ತನಗೆ ತಾನೇ ಮಾಡಿಸ್ಕೊಂಡ್ಬಿಡುತ್ತೆ ಅದು. ಹಂಗೆ ತುಂಬ ಒಳ್ಳೇದು ಮಾಡಿಸ್ಕೊಂಡಿರೋಂಥ ಸಿನಿಮಾ ಈ ಲವ್ ರೆಡ್ಡಿ. ಒಬ್ಬ ಈಗೆಲ್ಲೋ ನೋಡ್ತಾ ನೋಡ್ತಾ ನಿಮ್ಮನೆ, ಸರಿ ನಿಮ್ಮನೆ ಅಂತ ಹೋದಾಗ ಇದ್ದಕ್ಕಿದ್ದಾಗೆ ನಿಮ್ಮ ತಾಯಿ ಕನೆಕ್ಟ್ ಆಗ್ತಾರೆ, ನಿಮ್ಮ ತಾಯಿ ಕನೆಕ್ಟ್ ಆಗ್ತಾರಂಗೆ ನಿಮ್ಮ ಫಾದರ್ ಕನೆಕ್ಟ್ ಆಗ್ತಾರೆ, ಫಾದರ್ ಆಗ್ತಾರೆ ಇವನೇ ಅವನು ಇಂಥ ನನ್ನ ಮಗ ತಮ್ಮ ಹುಡ್ತಾನ ನಮ್ಮನೆ ಎಲ್ಲ ಇರ್ತಾರೆ, ಇಂಥ ಕಿತ್ತೋದವನು ತಮ್ಮನ ಹುಡ್ತಾನ ನಮ್ಗೆ ಅಂತ.
ಹ್ಮ್ ಹ್ಮ್ ತಮ್ಮ ಆ.
ಅವನೊಬ್ಬ ಅವನು ಅವನು ನೋಡ್ತಾ ನೋಡ್ತಾ ಅವನು ದೊಡ್ಡ ಕಳ್ಳ ಇವ್ರ್ ತಮ್ಮ, ಅಯ್ಯೋ ಮಕ್ಕಳ ಹೆಂಗೂ ಮಾಡ್ಬೋದು ನಮ್ಮ ಮನೇಲಿ ರಾಮ ರಾಮ ಅಂತ ಅದೊಂದು ಯೋಚನೆ ಬರುತ್ತೆ. ಹಂಗಾಗ್ತಾರೆ. ಈಕೆ ನನಗೆ it is my favourite actress. ನನಗೆ ನನಗೆ ಆ್ಯಕ್ಚುಲಿ ನಾನು ಆನೆಸ್ಟ್ಲಿ ಸ್ಪೀಕಿಂಗ್ ಬಹುಶಃ ಪಾಪ ಇಲ್ಲ ನಿಮ್ಗೆ ನಿಮ್ಮ ಟೀಮ್ ಗೊತ್ತಿಲ್ಲ, ಆಕೆ ವೆರಿ ಟ್ಯಾಲೆಂಟೆಡ್, ಇನ್ನೂ ಎಳ್ದಾಡ್ಬೋದಾಗಿತ್ತು.
ಹ್ಮ್ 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 ಹೌದು,
Thank you.
ನೆಕ್ಸ್ಟ್ ಸಿನಿಮಾ ಅಲ್ಲಿ ಮಾಡಿ, ನೆಕ್ಸ್ಟ್ ಸಿನಿಮಾ ಅಲ್ಲಿ ನಾನೇ ನಿಮ್ಗೊಂದು ಬ್ಯೂಟಿಫುಲ್ ಸ್ಟೋರಿ ಬರ್ಕೊಡ್ತೀನಿ.
ಖಂಡಿತ ಖಂಡಿತ ಖಂಡಿತ. Wow, super sir.
Sir.
ನಾನು ಈ ಥರ ಕತೆಗಳು ಬರೆಯೋಕ್ಕೆ ತುಂಬ ಇಷ್ಟ. ಓಕೆ, ಈಕೆ ನಾನು ನಾನು ಕೇಳಿದೆ, ಹೆಸರು ಕೇಳಿದೆಪ್ಪ ಸಿನಿಮಾ ಮಾಡುವಾಗ, ಹಾಂ ಏಯ್ ಏಯ್ ಇವ್ರು ಇವ್ರೇನು ಯೂಸ್ ಮಾಡಿಲ್ವ, ನೀವು ಯಾಕೆ ಯೂಸ್ ಮಾಡಿಲ್ಲ, ಯಾಕೆ ಯೂಸ್ ಮಾಡಿಲ್ಲ, ಬ್ಯೂಟಿಫುಲ್ ಇದು ಅಂತ.
ನಾಲ್ಕೈದು ಸರಿ ಕೇಳಿದ್ರು.
ಆಮೇಲೆ ನಿಮ್ಮ ಜೊತೆ ಇರೋ ಇನ್ನಿಬ್ಬರು ಹೆಣ್ಮಕ್ಳು ಇಷ್ಟ ಆಗ್ತಾ ಹೋಗ್ತಾರೆ.
ಹೌದು.
ಸರಿ ಆಯಿತು, ಈ ಟ್ರಾವೆಲಿಂಗ್ ಆಯಿತು, ಇವ್ರ ಮನೆ ಹೇಳ್ತಾವ್ರೆ, ಏನೋ ಹೆಣ್ಣು ನೋಡ್ತಾವ್ರೆ, ಅಲ್ಲೆಲ್ಲೋ ಹುಡುಗ ಸರಿ ಇಲ್ಲ ಅಂತ ಹುಡುಗಿ ಹೇಳ್ತಾಳೆ, ಹುಡುಗಿ ಸರಿ ಇಲ್ಲ ಅಂತ ಹುಡುಗ ಹೇಳ್ತಾರೆ. ಸರಿ ಎಸ್ ಇದೊಂದು ಬ್ಯೂಟಿಫುಲ್ ಆಗಿ ಜರ್ನಿ ಆಗ್ತಿದೆ ಅಂದರೆ ಆತ ಒಬ್ಬ ಸ್ನೇಹಿತ ಬರ್ತಾನೆ, ಒಬ್ಬ ಅವನ ಫ್ರೆಂಡು, ಆ್ಯಸ್ it is ಒಬ್ಬ ಫ್ರೆಂಡ್ ಹತ್ರ ಶೇರ್ ಮಾಡ್ತೀವಲ್ಲ ಅವನು ಅವನು ಎಲ್ಲ ಮಾಡಿ ಸಖತ್ತಾಗಿ ತಂದಿಟ್ಬಿಡ್ತಾನೆ. ಗುರು ಇದು ಲವ್ವೇ ಅಲ್ಲ ಗುರು, ಇದು ಲವ್ ಅಂತ ಯಾರು ಗುರು ಹೇಳಿದ್ದು, ಇದನ್ನ ಹೋಗಿ ನೀನ್ ಲವ್ ಅಂತ ಹೇಳ್ತೀಯಲ್ಲ ಅಂತ.
ಹ್ಮ್.
ಸರಿ ಆ ಲವ್ ಏನಯ್ಯ, ಹೆಂಗ್ ಹೆಂಗೆ ಅಲ್ಲ, ಇನ್ ಹೆಂಗ್ ಲವ್ ಮಾಡ್ಬಿಡ್ತಾರೆ ಪಾಪ ಅವ್ರಿಗೆ, ಇನ್ ಹೆಂಗ್ ಲವ್ ಮಾಡಕ್ ಸಾಧ್ಯ? ತುಂಬಾ ಕ್ಲಾಸಾಗಿ ಲವ್ ಮಾಡಿರೋಂಥ ಒಬ್ಬ ಹುಡುಗ ಹಾಂ, ಸರಿ ಆಯಿತು. ನನಗೆ ಸಿನಿಮಾ ನೋಡ್ತಾ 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 ಫಸ್ಟು ಹೀರೋಯಿನ್ ಅವ್ರನ್ನ ನೋಡಿದೆ. ನನ್ ನಮ್ಮದೊಂದು ಒಂದು ಒಂದು ನಮ್ಮೆಲ್ಲರದು ಒಂದು ಒಂದು ರೆಕಗ್ನೈಸೇಷನ್ಸು, ಎಲ್ಲರೂ ಅಕ್ಕಪಕ್ಕದ ಮನೆಯವರು ಅನ್ನಿಸ್ತೀವಿ ಸಿನಿಮಾಲಿ. ಹಂಗೆ ನನ್ಗೆ ಆಕೆ ನೋಡಿದಾಗ ನೋಡ್ತಾ ಇದ್ದೆ. ಫಸ್ಟ್ ಸೀನ್ ಅಲ್ವಾ, ನಮಗೊಂದು ಇದಿರುತ್ತೆ, ಒಂದು ಮೆಚುರಿಟಿ, ಏನು ಮಾಡತ್ತೆ ನೋಡೋಣ, ಏನು ಮಾಡೋಣ. ಫಸ್ಟ್ ಸೀನ್ ಆಗಿದ ತಕ್ಷಣ ನಾನೇ ಹಿಂಗೆ ಬಂದೆ, ಓ ಅಗಳಪ್ಪ ಸಕ್ಕತ್ತಾಗಿ ಮಾಡಿದೆ ಹುಡುಗಿ ಅಂತ. ಹೋಗ್ತಾ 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 ನಾನು ಹೇಳಿದೆ, ಇದು ಏಯ್ ನಂಗೆ ಸಖತ್ ಇಷ್ಟ ಆಯ್ತಪ್ಪ ಈ ಕ್ಯಾರೆಕ್ಟ್ರು, ಸಖತ್ ಇನ್ವಾಲ್ವ್ಮೆಂಟಲ್ಲಿ ಹೋಗಿದೆ ಅಂತ. Don't know, might be ಎಲ್ರಿಗೂ ಹೇಳೋದು ನಾನು ನಾನು ಎಲ್ರೂ ಅಪ್ರಿಷಿಯೇಟ್ ಮಾಡ್ತೀನಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.